ಈ ಒಂದು ಚಿಕ್ಕ ಗ್ರಾಮದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಇಷ್ಟೊಂದು ಉತ್ಸಾಹದಿಂದ ಒಂದು ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ಬಂದಂತಹ ಇಲ್ಲಿ ಎಲ್ಲ ಉತ್ಸಾಹಿ ಜನಸಾಮಾನ್ಯರಿಗೆ ಅನಂತ ಧನ್ಯವಾದಗಳನ್ನ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಕುಂದಾಪುರ ಉಡುಪಿ ಅಂದ್ರೆ ನನಗೆ ಬಹಳ ಖುಷಿ ಎರಡು ವ್ಯಕ್ತಿಗಳಿಂದ. ಯಾರು ಅಂತ ಹೇಳಿದ್ರೆ, ಒಂದನೇದ್ದು ಕರ್ನಾಟಕದ ದಕ್ಷ ಅಧಿಕಾರಿಯಾದಂತಹ madukar shetty ಸಾಹೇಬರು, ಇದೇ ಕುಂದಾಪುರನವರು, ಒಡ್ಡರ್ಸೆ ಅವರು. ಮತ್ತೊಬ್ಬರು ಪಕ್ಷಾತೀತವಾಗಿ ಎಲ್ಲ ಕಾ ಎಲ್ಲ ರಾಜಕೀಯ ಪಕ್ಷಗಳಿಂದನೂ ಕೂಡ ಮನ್ನಣೆ ಪಡೆದಂತಹ, ಜನರ ಪಾಲಿಗೆ ದೇವರಾಗಿ ಒಬ್ಬ ಶಾಸಕರಾಗಿ ಕಾರ್ಯನಿರ್ವಹಿಸಿದಂತಹ ಹಾಲಾಡಿ ಶ್ರೀನಿವಾಸ್ ಶೆಟ್ಟರು. ಆ ಇಬ್ಬರು ವ್ಯಕ್ತಿಗಳಿಂದಾಗಿ ನನಗೆ ಕುಂದಾಪುರ ಉಡುಪಿ ಅಂದ್ರೆ ಬಹಳ ಹೆಮ್ಮೆ. madukar shetty ಸಾಹೇಬ್ರ ಬಗ್ಗೆ ನಾನು ಒಂದೆರಡು ಮಾತು ಹೇಳಬೇಕು. ನಾನು ಮೈಸೂರಿನಲ್ಲಿ ಪೊಲೀಸ್ ತರಬೇತಿ ಮುಗಿಸಿದ ತಕ್ಷಣನೇ ಫಸ್ಟ್ ನನಗೆ ಪೋಸ್ಟಿಂಗ್ ಆಗಿದ್ದು ಗುಲ್ಬರ್ಗಾ ಜಿಲ್ಲೆಯ ಆಳಂದ ಅಂತ. ಆಳಂದ ಅಂದ್ರೆ ಅದು ಗಡಿ ಭಾಗದ ತಾಲೂಕದು. ಆ ಕಡೆ ಭೀಮಾ ತೀರದ ಒಂದು ತಾಲೂಕು, ಅಲ್ಲಿಂದ ಆಚೆಗೆ ಮಹಾರಾಷ್ಟ್ರ ಶುರು ಆಗುತ್ತೆ. ನಾನು ಆಗ್ತಾನೆ ನನ್ನ ಡ್ಯೂಟಿ ಪ್ರಾರಂಭ ಮಾಡಿದ್ದೆ, ಪ್ರೊಬೇಷನರಿ. ಆವಾಗ ನಾನು ಎಲ್ಲೇ ಹೋದ್ರು ಕೂಡ, ಒಂದು ಟೀ ಅಂಗಡಿಗೆ ಹೋದ್ರು ಕೂಡ madukar shetty ಸಾಹೇಬ್ರ ಬಗ್ಗೆ ಮಾತಾಡ್ತಿದ್ರು. ಒಬ್ಬ ರೌಡಿನ, ಈ ರೌಡಿ ಶೀಟರ್ಗಳನ್ನ, ಈ ಹ್ಯಾಬಿಚುವಲ್ ಅಫೆಂಡರ್ನ ರಾತ್ರಿ ಚೆಕ್ ಮಾಡ್ಬೇಕಾಗಿರ್ತದ. ನಾವು ಹೋದ್ರೆ ಅವನು ಹೇಳ್ತಾ ಇದ್ದ, ನೈ ಸಾಬ್ ಹಮ್ ಅಭಿ ಕೋಯಿ ರೌಡಿಸಮ್ ನಹಿ ಕರ್ ರಹೆ ಕ್ಯೂಂಕಿ madukar shetty ಸಾಹೇಬ್ ನೆ ಹಮ್ಕೋ ಬತಾಯ. ನಾ ಯಾವ ನಾವು ರೌಡಿಸಮ್ ಈಗ ಬಿಟ್ಬಿಟ್ಟಿದೀವಿ, madukar shetty ಸಾಹೇಬ್ರು ನಮಗೆ ಹೇಳಿದ್ದಾರೆ ನಾವು ರೌಡಿಸಮ್ ಮಾಡಲ್ಲ ಅಂತ. ಕರ್ನಾಟಕದ ಗಡಿ ಭಾಗ ಅದು. madukar shetty ಅಂದ್ರೆ ಯಾರು ಅಂತ ನನಗಂದ್ರೆ ಡಿಪಾರ್ಟ್ಮೆಂಟ್ ಇದರಿಂದ ನನಗೆ ಗೊತ್ತಿತ್ತು. ಅವರು I P S professioner ಆಗಿ ಬಂದಿದ್ರು. ಅವರು ಹೋಗಿ ಎರಡು ದಿನಕ್ಕೇನೆ ನಾನು ಅಲ್ಲಿ ಜಾಯ್ನ್ ಆಗಿದ್ದೆ. ಅವರು ರಿಲೀವ್ ಆಗಿ ಎರಡನೇ ದಿನಕ್ಕೆ ನಾನು ಅಲ್ಲಿ ಜಾಯ್ನ್ ಆಗಿದ್ದೆ. ಎಷ್ಟು ಪರಿವರ್ತನೆ ಮಾಡಿದ್ರೆ ಅಂದ್ರೆ ಆಳಂದ ಅಂತ ಹೇಳಿದ್ರೆ, ಬಹುಶಃ ನೀವು ಆಳಂದ, ಅಫ್ಜಲ್ಪುರ, ಗುಲ್ಬರ್ಗಾದ ಗಡಿ ಭಾಗ ನಿಮಗೆ ಊಹೆ ಮಾಡಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟೊಂದು ಹಿಂದುಳಿದಂತಹ, ಅಷ್ಟೊಂದು ರೌಡಿಸಂ ಇರುವಂತಹ ಮತ್ತು ಅಷ್ಟೇ ಮುಗ್ಧ ಜನರು ಇರುವಂತಹ, ಬಹಳಷ್ಟು ಅಲ್ಲಿ ಜನ ದಲಿತರು ಇರ್ಬೋದು, ಎಲ್ಲಾ ಜನರು ಕೂಡ ಮುಗ್ಧ ಜನ ಅಲ್ಲಿ. ಆ ಜನರನ್ನ ಯಾವ ರೀತಿ ಪರಿವರ್ತನೆ ಮಾಡಿದ್ರು madukar shetty ಸಾಹೇಬರು ಅಂತ ಹೇಳಿದ್ರೆ, ಎಲ್ಲೇ ಹೋದ್ರು ಕೂಡ ಅದರಲ್ಲಿ ಆ ಒಂದು ಹೋಟೆಲ್ ಇತ್ತು, ಆ ಹೋಟೆಲ್ನಲ್ಲಿ ಅಲ್ಲಿ ಮಾತ್ರ ಮೀನು ಸಿಕ್ತಿತ್ತು, ಮೀನು ಅಲ್ಲಿ ಮಾತ್ರ ಸಿಕ್ತಿತ್ತು. madukar shetty ಸಾಹೇಬರು ಏನಂತ ಹೇಳಿದ್ರೆ, ಅವರಿಗೆ ಅಲ್ಲಿ ಕೊರತೆ ಆಗ್ತಾ ಇದ್ದಿದ್ದು ಮೀನಿಂದು. ಪಾಪ ಅವ್ರಿಗೆ ಮೀನು ಅಂದ್ರೆ ಬಹಳ ಇಷ್ಟ. ಈ ಕಡೆ ಕುಂದಾಪುರನವರು, ಕರಾವಳಿಯವರು. ಅವನು ಎಷ್ಟು ಖುಷಿಯಾಗಿ ಅವ್ರು ಮಾತು ಹೇಳ್ತಿದ್ದ ಅಂತ ಹೇಳಿದ್ರೆ, ಸರ್ ನಾನು ಎಲ್ಲಾ ಆಫೀಸರ್ಗೂ ನಾನು ಮೀನು ಮತ್ತೆ ಊಟ ಎಲ್ಲ ಕೊಟ್ಟಿದ್ದೀನಿ, ಈ ವ್ಯಕ್ತಿ ಯಾರೋ madukar shetty ಅಂತೆ, ಮಂಗಳೂರು ಕಡೆಯವರಂತೆ, ಪ್ರತಿಯೊಂದು ಕೂಡ ದುಡ್ಡು ಅವರೇ ಪಾಕೆಟ್ ಇಂದ ತೆಗೆದು ಕೊಡ್ತಾ ಇದ್ರು. ಒಂದು ಕೂಡ ಎಲ್ಲ ಆಫೀಸರ್ಸು ನಾಳೆ ಕೊಡ್ತೀನಿ ಪೊಲೀಸರದು ಅಂತ ಬಿಲ್ಲೇ ಕೊಡ್ತಾ ಇರ್ಲಿಲ್ಲ. ಆದ್ರೆ ಇವರು ಅವ್ರ ಪಾಕೆಟ್ ನಿಂತ್ರ ತೆಗೆದು, ಸ್ವಂತ ಪಾಕೆಟ್ ನಿಂತ್ರ ತೆಗೆದು ದುಡ್ಡು ಕೊಟ್ಟು ಹೋಗ್ತಾ ಇದ್ರು ಅಂತ ಅವ್ರು ಹೇಳ್ತಾ ಇದ್ದ. ಹೀಗಾಗಿ ನನ್ನ ನಾನು ಮತ್ತು ನನ್ನಂತ ಅನೇಕ ಕಿರಿಯ ಅಧಿಕಾರಿಗಳು ಅವ್ರನ್ನ ನೋಡ್ಕೊಂಡು ಸಾಕಷ್ಟು ಕಲ್ತಿದ್ವಿ ನಾವು. ನನ್ನ ಈ ಘಟನೆ ಆದ ನಂತರ ಈ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಆಗಿ ನಾನು ಹೊರಗಡೆ ಬಂದ ಮೇಲೆ ಲೆಕ್ಕ ಕೊಡಿ ಚಳವಳಿ ಅಂತ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಾಗ ಅವರು ನನ್ನನ್ನು ಕರೆಸಿದ್ರು. ಅವರು ವಿಧಾನ ಸೌಧದ ಹಿಂದ್ಗಡೆ ಇದ್ದ ರಾಜಭವನದಲ್ಲಿ, ರಾಜಭವನದ ಸೆಕ್ಯೂರಿಟಿ ಇನ್ಚಾರ್ಜ್ ಇದ್ರು ಅವರು, ಸೆಕ್ಯೂರಿಟಿ ಚೀಫ್ ಆಫೀಸರ್ ಇದ್ರು ಅವರು. ನನಗೆ ಕರೆಸಿ ಒಂದು ಪಾಕೆಟ್ ಕೊಟ್ರು, ಗಿರೀಶ್ ಅವರೇ ಇದನ್ನ ತಗೊಳ್ಳಿ ಅಂತ. ಸರ್ ಏನಿದೆ ಸರ್ ಇದರಲ್ಲಿ? ಐದು ಸಾವಿರದ ಇನ್ನೂರು ರೂಪಾಯಿ ಇತ್ತು. ಇದು ನನ್ನ ತಿಂಗಳ ಶ್ರಮ ವಹಿಸಿ ದುಡಿದಂತಹ ಸಂಬಳದ ದುಡ್ಡು. ನೀವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ ಮತ್ತು ಪ್ರತಿ ತಿಂಗಳದ ಸಂಬಳದಲ್ಲಿಯೇ ಒಂದು ಭಾಗ ಯಾರು ಸಾಮಾಜಿಕ ಹೋರಾಟ ಮಾಡ್ತಾರೆ ಅವರಿಗೋಸ್ಕರ ಒಂದು ಬಾಲನ್ನ, ಒಂದು ಭಾಗವನ್ನ ತೆಗೆದಿಡ್ತಾ ಇದ್ದೀನಿ. ಈ ತಿಂಗಳ ಸಂಬ ಸಂಬಳದ ಒಂದು ಪಾಲನ್ನ ಐದು ಸಾವಿರದ ಇನ್ನೂರು ರೂಪಾಯಿ ನಿಮಗೂ ಕೊಡ್ತಾ ಇದ್ದೀನಿ. ಹೋರಾಟ ಯಶಸ್ವಿ ಆಗ್ಲಿ, ನಿಮ್ಮ ಲೆಕ್ಕ ಕೊಡಿ ಚಳುವಳಿ ಅಂದ್ರೆ ಮಾಹಿತಿ ಹಕ್ಕಿನ ಸಂಬಂಧಪಟ್ಟಂತ ಒಂದು ದೊಡ್ಡ ಚಳುವಳಿ ನಾವೆಲ್ಲ ಮಾಡಿದ್ವಿ ಅವಾಗ. ಅದ್ರ ಸಲುವಾಗಿ ಅವ್ರು ನನಗೆ ಕರೆದು ಕೊಟ್ಟಿದ್ರು, ತಗೊಳ್ಳಿ ಇದು ಹೋರಾಟಕ್ಕಂತ ಹೇಳಿ. ಸ್ವಂತ ಅವರೇ ದುಡಿದಂತಹ ಆ ಬೇರೆ ಏನು ಒಂದ್ ರೂಪಾಯಿನೂ ಕೂಡ ಯಾರ ಕಡೆ ಅಂತ ಲಂಚ ಮುಟ್ತಾ ಇರ್ಲಿಲ್ಲ ಅವರು. ನಂತರ ಬೇರೆ ಬೇರೆ ಈ ರೈತ ಹೋರಾಟಗಾರರಿಗೆ ಆಗಿರ್ಬೋದು, ಮತ್ತೆ ಯಾರಾದರೂ ಆ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಬೇಕಿದ್ರೆ ಅದನ್ನು ಮಾಡ್ತಾ ಇದ್ರು. ಎಲ್ಲೂ ಕೂಡ ಪ್ರಚಾರ ತಗೊಂಡಂತವ್ರಲ್ಲ ಅವರು. ಎಡಗೈಯಿಂದ ಕೊಟ್ರೆ ಬಲಗೈ ಗೊತ್ತಾಗ್ಬಾರ್ದು ಅಂತಲ್ಲ, ಆ ರೀತಿ ಕೆಲಸ ಮಾಡಿದವರು, ಆ ರೀತಿ ದಾನ ಧರ್ಮಗಳನ್ನ ಮಾಡಿದವರು. ಈ ಬೆಳ್ಳಿ ಚೊಂಬು ಕೊಟ್ಟೆ ನಾನು ಅಯೋಧ್ಯೆಗೆ ಅಂತೇಳಿ ಇಡೀ ಎಲ್ಲಾ ಪೇಪರಿಗೆ ಹಾಕಿಸಿ ಬೆಳ್ಳಿ ಚೊಂಬು ಕೊಟ್ಟೆ ಅಂತೇಳಿ ದಣಿಗಳು ಮಾಡ್ತಾರಲ್ಲ, ಆ ತರ ಅಲ್ಲ. ಅವಾಗ ನಾನು ಒಂದು ಪ್ರಶ್ನೆ ಕೇಳಿದೆ ಅವರಿಗೆ. ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಚರ್ಚೆ ಮಾಡ್ಬೇಕಾದ್ರೆ ಈ ವಿಷಯ ಎಷ್ಟೋ ಮಾಧ್ಯಮಗಳಿಗೆ ಜನರುಗಳಿಗೆ ಗೊತ್ತಿಲ್ಲ madukar shetty ಸಾಹೇಬ್ರ ಬಗ್ಗೆ. veerappan ಹತ್ಯೆ ಆದ್ನಲ್ಲ, veerappan ನ ಸೆರೆ ಹಿಡಿಬೇಕಾದ್ರೆ madukar shetty ಸಾಹೇಬ್ರ ಪಾತ್ರ ಬಹಳ ದೊಡ್ಡದು. ಆದ್ರೆ ಯಾರಿಗೂ ಕೂಡ ಇದು ಗೊತ್ತಿಲ್ಲ.
ಯಾಕಂದ್ರೆ ಅವ್ರು ಪ್ರಚಾರನೇ ತಗೊಳಕ್ ಹೋಗ್ಲಿಲ್ಲ. veerappan ಕಾರ್ಯಾಚರಣೆಯಲ್ಲಿ ಕರ್ನಾಟಕದ ಇಬ್ಬರು ಅಧಿಕಾರಿಗಳು, ಒಂದು ಶಂಕರ್ ಬಿದರಿ ಸಾಹೇಬರು, ಮತ್ತೊಂದು madukar shetty. ಅದಕ್ಕಿಂತ ಮುಂಚೆನೂ ಕೂಡ ಹರಿಕೃಷ್ಣ ಸಾಹೇಬರು, ಆನಂತರ ಶಕೀಲ್ ಅಹಮದ್ ಅಂತ ಪಿ ಎಸ್ ಐ ಇದ್ರ. ಪಾಪ ಅವರು ಶಕೀಲ್ ಅಹಮದ್ ಸಾಹೇಬರು ಮತ್ತೆ ಹರಿಕೃಷ್ಣ ಸಾಹೇಬರು ಆ veerappan ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಹತ್ಯೆಯಾಗಿ ಹೋಗ್ತಾರೆ. ಆ ಕೊನೆ ಹಂತದಲ್ಲಿ madukar shetty ಸಾಹೇಬ್ರ ಪಾತ್ರ ಬಹಳ ಇರ್ತದೆ. ನಾನು ಕೇಳಿದೆ ಚರ್ಚೆ ಮಾಡ್ಬೇಕಾದ್ರೆ, ಸರ್ ಮತ್ತೆ ಎಲ್ಲೂ ನಿಮ್ದು ಹೆಸರೇ ಬರ್ಲಿಲ್ಲಲ್ಲ, ಆ ತಮಿಳುನಾಡಿನ S T F chief Vijay Kumar ಅವ್ರ ಹೆಸರು ಬಂತು, ನಿಮ್ ಹೆಸರು ಯಾಕೆ ಬರ್ಲಿಲ್ಲ ಅಂತ ನಾನು ಕೇಳಿದೆ. ಅವಾಗ ಅವರು ಒಂದು ಮಾತು ಹೇಳಿದ್ರು. ಅವರು ಅದನ್ನ ಎಲ್ಲಾ ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರು ಕೂಡ ಅದನ್ನ ಕಲಿಬೇಕು ಅವ್ರ ಮಾತಿಂದ. ಏನಂತ ಹೇಳಿದ್ರೆ ಗಿರೀಶ್, ಒಬ್ಬ ವ್ಯಕ್ತಿನ ಸತ್ತ ಮೇಲೆ, ಆ ನಂತರ ಪೊಲೀಸರು ಗುಂಡೇಟಿಂದಲೇ ಸತ್ತ ಮೇಲೆ ಅವನ ಪಕ್ಕಕ್ಕೆ ನಿಂತ್ಕೊಂಡು ಫೋಟೋ ತಗೊಂಡು ಅದನ್ನ ಪ್ರಚಾರ ತಗೊಳ್ಳೋದು ಪೊಲೀಸ್ ಎಥಿಕ್ಸ್ ಅಲ್ಲ, ಪೊಲೀಸ್ ನಿಯಮ ಅಲ್ಲ ಅಂತ ಹೇಳಿದ್ರು. ಎಷ್ಟು ಅದ್ಭುತವಾದಂತಹ ಮಾತು. ಇವತ್ತು ಒಂದು ಸಣ್ಣ ಏನೋ ಪಿಕ್ ಪಾಕೆಟ್ ಹಿಡಿದ್ರೆ ಇಡೀ ದೊಡ್ಡ ಪ್ರಚಾರ ತಗೊಂಡ್ಬಿಡ್ತಾರೆ. ಸಣ್ಣ ಯಾರೋ ಅದು ಆ ದೊಡ್ಡ ದೊಡ್ಡ ಆಫೀಸರ್ ಹಿಡಿದಿರಲ್ಲ, ಪಾಪ ಕಾನ್ಸ್ಟೇಬಲ್ ಹಿಡಿದಿರ್ತಾನೆ, ಕಾನ್ಸ್ಟೇಬಲ್ ಪಕ್ಕಕ್ಕೆ ಸರಿಸಿ ನಾನೇ ಹಿಡಿದೆ ಅಂತ ತೋರಿಸಿರ್ತಾರೆ ದೊಡ್ಡ ದೊಡ್ಡ ಆಫೀಸರ್ಗಳು. ಇದು madukar shetty ಸಾಹೇಬ್ರಿಂತ ನಾವು ಕಲಿಬೇಕಾಗ್ತದೆ. ಈ ರಾಜ್ಯ ಕಂಡಂತಹ ಅದ್ಭುತ ಅಧಿಕಾರಿ ಅವರು. ಆದ್ರೆ ಈ ವ್ಯವಸ್ಥೆ ನೋಡಿ, ಅಂತಹ ಒಬ್ಬ ಅಧಿಕಾರಿಗೆ ಒಳ್ಳೆ ಪೋಸ್ಟಿಗೆ ಕೊಡ್ಲಿಲ್ಲ. ನಿರಂತರವಾಗಿ ಇಲಾಖೆಯಲ್ಲಿನೇ ಅವರಿಗೆ ಸಾಕಷ್ಟು ಕಿರುಕುಳ ಕೊಟ್ರು. ಅಷ್ಟೇ ಅಲ್ಲ, ರಾಜಕೀಯ ವಲಯನೂ ಕೂಡ ಇವತ್ತು ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಅಥವಾ ಬಹುಶಃ ದೇಶದ ಇತಿಹಾಸದಲ್ಲಿನೂ ಕೂಡ ಇರಬಹುದು, ಇತ್ತೀಚಿನ ದಿನಗಳಲ್ಲಿ ನೇರವಾಗಿ ವಿಧಾನಸೌಧಕ್ಕೆ ನುಗ್ಗಿ ಒಬ್ಬ ಶಾಸಕನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದಂತಹ ಏಕೈಕ ಅಧಿಕಾರಿ ಅದು madukar shetty ಸಾಹೇಬರು. ಅಂತಹ ಒಬ್ಬ ಪುಣ್ಯಾತ್ಮನ ಆ ಒಂದು ಊರಿಗೆ ಇಲ್ಲೇ ವಡ್ಡರ್ಸೆ, ಅವರ ತಂದೆನೂ ಕೂಡ ವಡ್ಡರ್ಸೆ ರಘುರಾಮ್ ಶೆಟ್ಟರ್ ಅಂತ ಹೇಳಿದ್ರೆ ಅತ್ಯಂತ ದೊಡ್ಡ ಸಾಮಾಜಿಕ ಚಿಂತಕ, ಬಡವರ ಪರವಾಗಿ ಕೆಲಸ ಮಾಡುವಂತ ಮಾಡ್ತಾ ಇದ್ದಂತಹ ವ್ಯಕ್ತಿ ಇದ್ರು. ಆದ್ರೆ ಇವತ್ತು madukar shetty ಸಾಹೇಬರು ನಮ್ ಜೊತೆಗಿಲ್ಲ. ನಾನು ಬಹಳ ಸಾರಿ ಅವ್ರನ್ನ ನಾನು ನೆನೆಸ್ಕೊತಿದ್ದೀನಿ. ಯಾಕಂತ ಹೇಳಿದ್ರೆ ಯಾವತ್ತಿಗೂ ಕೂಡ ನನಗೆ ಫೋನ್ ಮಾಡಿ ಮಾರ್ಗದರ್ಶನ ಮಾಡೋರು, ಹೇಳೋರು, ಗಿರೀಶ್ ನೀವು ಜಾಸ್ತಿ ರ್ಯಾಶ್ ಆಗಿ ಹೋಗಕ್ ಹೋಗ್ಬೇಡಿ, ತುಂಬಾ ನೀವು ಎಕ್ಸ್ಟ್ರೀಮ್ ಆಗ್ತಾ ಇದ್ರಿ, ಎಕ್ಸ್ಟ್ರೀಮ್ ಆಗ್ಬೇಡಿ ಅಂತ ಮಾರ್ಗದರ್ಶನ ಮಾಡ್ತಾ ಇದ್ರು. ಇವತ್ತು ಅವ್ರ ಊರಿಗೆ ಬಂದಿದ್ದಕ್ಕೆ ನಿನ್ನೆ ನಾನು ನಮ್ಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಂಡಿದ್ದೆ ಮೊನ್ನೆ, ದಯವಿಟ್ಟು ಇದನ್ನ ನಾವು madukar shetty ಸಾಹೇಬ್ರ ಹೆಸರಿನಲ್ಲಿ ಮಾಡೋಣ ಅಂತ ಈ ವೇದಿಕೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಪೊಲೀಸರಿಗೆ ಅವರು ಮಾರ್ಗದರ್ಶನವನ್ನ ಮಾಡಿದ್ದಾರೆ, ಇನ್ಸ್ಪಿರೇಷನ್ ಆಗಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಹಾಲಾಡಿ ಶ್ರೀನಿವಾಸ್ ಶೆಟ್ರು.
ಶೃಂಗೇರಿಯಲ್ಲಿ ನಮ್ದು ತೋಟ ಇದೆ. ಆ ತೋಟದಲ್ಲಿ ವರ್ಷ ವರ್ಷ ಅಲ್ಲಿ ಗಿರಿಜನರು ಹರಕೆ ಇದ್ದಾಗ ಆ ಹರಕೆ ಮಾಡೋ ಸಲುವಾಗಿ ಈ ಭಾಗದಿಂದ ಜನ ಬರ್ತಾ ಇರ್ತಾರೆ. ಅಲ್ಲ ಅಲ್ಲಿ ಆ ಗಿರಿಜನರ ಸಂಬಂಧಿಕರು ಇಲ್ಲಿದ್ದಾರೆ. ಅವರು ಬಂದ್ರೆ ನಮ್ಮ ಜೊತೆಗೆ ಕನಿಷ್ಠ ಒಂದು ಅರ್ಧ ಗಂಟೆ ನಮ್ಮ ಸಾಹುಕಾರರು ನಮ್ಮ ಸಾಹುಕಾರರು ಸಾಹುಕಾರರು, ನಾನು ಯಾರು ಸಾಹುಕಾರರು ಅಂತ ಕೇಳಿದ್ರೆ ಹಾಲಾಡಿ ಶ್ರೀನಿವಾಸ್ ಶೆಟ್ಟರು ಅಂತ ಹೇಳ್ತಿದ್ರು. ಅರ್ಧ ಗಂಟೆ ಅವ್ರ ಬಗ್ಗೆನೇ ಮಾತಾಡೋದು. ನಮ್ಮ ಸಾಹುಕಾರರು ನಮ್ಗೆ ಅಷ್ಟು ಹೆಲ್ಪ್ ಮಾಡಿದ್ರು, ಅಷ್ಟು ಸಹಾಯ ಮಾಡಿದ್ರು. ಆದ್ರೆ ನೋಡಿ, ಅವರು ಹಾಲಾಡಿ ಶ್ರೀನಿವಾಸ್ ಶೆಟ್ಟರು ಯಾವತ್ತಿಗೂ ಕೂಡ ಅದ್ರ ಬಗ್ಗೆ ಪ್ರಚಾರ ತಗೊಳ್ಳಿಲ್ಲ. ಯಾವತ್ತಿಗೂ ಕೂಡ ಯಾವುದೇ ರೀತಿಯಾದಂಥ ಪ್ರಚಾರ ತಗೊಳ್ಳೋದಾಗ್ಲಿ ಅದರಿಂದ ಏನೋ ಅನುಕೂಲ ಆಗ್ಬೇಕು ಮಾಡ್ಲಿಲ್ಲ ಇಡೀ. ಆದ್ರೆ ಒಂದ್ಸರಿ ಬೇಜಾರಾಗಿಸುತ್ತೆ ನಮಗೆ, ಅವ್ರಿನ್ನೂ ರಾಜಕೀಯದಲ್ಲಿ ಮುಂದುವರೆದು ಇನ್ನೂ ದೊಡ್ಡ ದೊಡ್ಡ ಹುದ್ದೆಗಳನ್ನ ತಗೋಬೇಕಾಗಿತ್ತು ಅಂತೇಳಿ. ಆದ್ರೆ ಅಂಥವ್ರನ್ನು ಕೂಡ ಈ ವ್ಯವಸ್ಥೆ ಮುಂದುವರೆಯಕ್ ಬಿಡ್ಲಿಲ್ಲ. ಇವತ್ತು ಈ ಎರಡು ಉದಾಹರಣೆಗಳನ್ನ ಯಾಕೆ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೇರ ನಿಷ್ಠುರ ಇದ್ದವ್ರಿಗೆ ಈ ನಮ್ಮ ವ್ಯವಸ್ಥೆ ಏನೋ ಮಾಡಿ ಅವ್ರನ್ನ ಅಡ್ಗಾಲ ಹಾಕಿ ಕೆಡವಿ ಬಿಡುವಂತ ಒಂದು ವ್ಯವಸ್ಥೆ. ಈ ವ್ಯವಸ್ಥೆ ನಡುವೆ ನಾವು sowjanya ಹೋರಾಟಕ್ಕೆ ನಿಂತ್ಕೊಂಡಿದ್ದೀವಿ. ಅದನ್ನು ನಾವು ಗಮನಿಸಬೇಕು. ಹಿಂದೆ ಕುಂದಾಪುರದಲ್ಲಿ ನಾನು ಓಡಾಡ್ಬೇಕಾದ್ರೆ, ಯುವ ಮೋರ್ಚಾದ ರಾಜ್ಯ ಅಧ್ಯಕ್ಷ ಆಗ್ಬೇಕಾದ್ರೆ ಆದಾಗ ಎರಡ್ ಸಾವಿರದ ಎಂಟು ನನಗೆ ಸರಿಯಾಗಿ ನೆನಪಿದೆ. ಎರಡ್ ಸಾವಿರದ ಎಂಟರಲ್ಲಿ ಕಾರ್ಕಳ ಸುನೀಲ್ ಕುಮಾರ್ ಅವರು ಇಲೆಕ್ಷನ್ ಸೋತಿದ್ರು. ಯಾಕೆ ಸೋತಿದ್ರು ಅಂತ ಹೇಳಿದ್ರೆ, ನಕ್ಸಲ್ ಪೀಡಿತ ಹಾವಳಿಯಿಂದ ಯಾರು ಕೂಡ ಓಟೆ ಹಾಕ್ತಿರ್ಲಿಲ್ಲ. ಹೀಗಾಗಿ ನಾವು ಒಂದು ತೀರ್ಮಾನ ಮಾಡಿದ್ವಿ, ಎರಡ್ ಸಾವಿರದ ಒಂಬತ್ತು ಎಂ ಪಿ ಇಲೆಕ್ಷನ್ಗೆ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ಯುವ ಮೋರ್ಚಾದಿಂದ ಒಂದು ತಂಡವನ್ನ ಮಾಡಿ ಹಳ್ಳಿ ಹಳ್ಳಿ ಈ ಭಾಗದ ನಾರಾವಿ ಇರ್ಬೋದು, ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ಗುಂಡು ಬಿಟ್ಟು ಗುಂಡಿ ಒತ್ತಿ ಅಂತ, ಅಂದ್ರೆ ಫರ್ಗೆಟ್ ಬುಲೆಟ್, ಅಂದ್ರೆ ಬುಲೆಟ್ ಅನ್ನ ಮರೆತು ಬ್ಯಾಲೆಟ್ಗಳಿಗೆ ನೀವು ಹೋಗಿ ಅಂತ ಹೇಳಿ ಒಂದು ಅಭಿಯಾನವನ್ನ ಮಾಡಿದ್ವಿ. ಆ ಹೋಗ್ಬೇಕಾದ್ರೆ ಸಾಕಷ್ಟು ಈ ಬಿ ಜಿ ಕೃಷ್ಣಮೂರ್ತಿ ಅಂತ ಮೊನ್ನೆ ಒಂದು ವರ್ಷದ ಹಿಂದೆ ಆ B G Krishnamurthy Naxal commander ಇದ್ದ, ಅವನು ಸರೆಂಡರ್ ಆದ. ಆನಂತರ ಕೂಡ್ಲು ಫಾಲ್ಸ್ ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದ, ವಿಕ್ರಮ್ ಗೌಡ್ಲು ಅಂತ, ಅವ್ರ ಮನೆಗೂ ಕೂಡ ಹೋಗಿದ್ವಿ ನಾವು. ಸರೆಂಡರ್ ಮಾಡಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ವಿ ನಾವು ನಮ್ಮ ಕಡೆಯಿಂದ. ಆದ್ರೆ ಅವನ ಕಡೆಯಿಂದ ಒಂದು ಉತ್ತರ ಬಂತು ಆ ಕಡೆಯಿಂದ, ನೀವೇನಾದ್ರೂ ನೀವು ನಮ್ಮನ್ನ ಸರೆಂಡರ್ ಮಾಡೋಕ್ ಹೇಳ್ತಾ ಇದ್ರಿ, ಆದ್ರೆ ನಮ್ಮ ಭಾಗದಲ್ಲಿ ಮಲ್ನಾಡ್ನಲ್ಲಿ ಇದೇ ದಣಿಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದವನು, ಧರ್ಮಸ್ಥಳ ದಣಿಗಳ ದೃಷ್ಟಿಯಲ್ಲಿ ಇಟ್ಕೊಂಡು, ಮೊದಲು ನೀವು ಅವ್ರನ್ನ ಸರೆಂಡರ್ ಮಾಡಿಸಿ. ಅವರಿಂದನೇ ಇವತ್ತು ಸಾಕಷ್ಟು ಜನ ಏನು ಬಹಳಷ್ಟು ಅತ್ಯ ಈ ಅನ್ಯಾಯಕ್ಕೊಳಗಾಗಿದ್ದಾರೆ, ಅತ್ಯಾಚಾರಕ್ಕೊಳಗಾಗಿದ್ದಾರೆ. ಮೊದಲು ಅವರು ಸರೆಂಡರ್ ಆಗ್ಲಿ, ಅವ್ರು ಸರೆಂಡರ್ ಆದ್ಮೇಲೆ ನಮ್ಮನ್ನ ಸರೆಂಡರ್ ಮಾಡೋದಕ್ಕೆ ನೀವು ನೋಡಿ ಅಂತ ಹೇಳಿದ ವಿಕ್ರಮ್ ಗೌಡ್ಲು. ಈಗ ಸೌತ್ ಇಂಡಿಯಾದ ನಕ್ಸಲ್ ಕಮಾಂಡರ್ ಅವನು. ನಾ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇಡೀ ಈ ಭಾಗ ಏನಿದೆ ನೋಡೋದಕ್ಕೆ ಕರಾವಳಿ ಪ್ರದೇಶ, ಕುಂದಾಪುರ, ಕಾರ್ಕಳ, ಮಂಗಳೂರು ನೋಡೋದಕ್ಕೆ ಬಹಳ ಚಂದ ಕಾಣ್ತದೆ. ಸಮುದ್ರ ತೀರ, ಬೆಟ್ಟ, ಗುಡ್ಡ. ಆದ್ರೆ ಇಲ್ಲಿ ಒಳಗಡೆ ಇರುವಂತಹ ದಬ್ಬಾಳಿಕೆ ಏನಿದೆ, ಶೋಷಣೆ ಏನಿದೆ, ಶತಮಾನಗಳ ಹಿಂದಿನ ಶೋಷಣೆ ಇದು.